ಇಲ್ಲ ಇಲ್ಲ, ಬಹಳ ಇವಾಗ ಒಂದ್ ವಾರದಿಂದ ಹೊಸಪೇಟೆಗೆ ಬಂದ್ ಹೋದೆ, ಕುಷ್ಟಗಿಗ್ ಬಂದಿದ್ದೆ. ಅದಕ್ಕೂ ಮುಂಚೆ ಹೋದ್ ವರ್ಷ ಕೂಡ ಕೂಡಲ ಸಂಗಮಕ್ ಬಂದ್ ಹೋಗಿದ್ದೆ. ಸೊ ಬರ್ತಾ ಇರ್ತೀನಿ. ಹೌದು, ಬಸವ ಜಯಂತಿಗೋಸ್ಕರ. ಸೊ ಬರ್ತಾ ಇರ್ತೀವಿ ಉತ್ತರ ಕರ್ನಾಟಕಕ್ಕೆ, ಯಾಕಂದ್ರೆ ಪ್ರೀತಿ ಅಷ್ಟ್ ಕೊಡ್ತಾರೆ ಜನ. ಸೊ ಮೊದಲನೇ ಬಾರಿ ಏನಲ್ಲ ಇದು.
ಈ ಭಾಗದಲ್ಲಿ ಇಷ್ಟೊಂದು ದೊಡ್ಡದಾಗಿ ಮಾಡ್ತಾ ಇದ್ದಾರೆ.
So, ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ಒಂದು ನಮ್ಮ ಎಷ್ಟು ಜನಸಂಖ್ಯೆ ಇದೆ ಅಂದ್ರೆ ನಮ್ಮ ಭಾರತದಲ್ಲಿ ಅಷ್ಟೇ ಜನಸಂಖ್ಯೆ ಜೊತೆ ಅಷ್ಟೇ ಟ್ಯಾಲೆಂಟ್ ಕೂಡ ಇರುತ್ತೆ. ಬಟ್ ಅದನ್ನ ನಾವು ಯಾವಾಗ ಗುರುತಿಸಿ ಅದಕ್ಕೊಂದು ನಾವು ಬೆಂಬಲ ಕೊಡ್ತೀವಿ, ಅವಾಗ ಅದಕ್ಕೊಂದು ಅರ್ಥಪೂರ್ಣ ಆಗುತ್ತೆ ಅದು. ಯಾಕಂದ್ರೆ ಯಾವತ್ತು ಯಾವ ಊರಿಂದ ಎಲ್ಲಿ ಯಾರು ಹೋಗಿ ಇಂಡಿಯಾ ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಅಷ್ಟು ಟ್ಯಾಲೆಂಟ್ ಇದೆ ನಮ್ಮ ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಅದಕ್ಕೆ ಇವತ್ತು ಆ ಟ್ಯಾಲೆಂಟ್ಗೋಸ್ಕರ ಇಷ್ಟು ದೊಡ್ಡ ಒಂದು ಕ್ರೀಡಾ ಇವೆಂಟ್ ನ ಇವರು ಆರ್ಗನೈಸ್ ಮಾಡಿದ್ದಾರೆ. ಸೊ ಬಹಳ ಖುಷಿ ಆಗ್ತಾ ಇದೆ. ಇಷ್ಟೊಂದು ಟೀಮ್ಗಳು, ಆಮೇಲೆ ಎಲ್ರು ಅಷ್ಟು ಫಸ್ಟ್ಲಿ ಎಫರ್ಟ್ ಹಾಕ್ತಾರೆ, ಬಿಸಿಲು ಎಲ್ಲಾ ಬಿಟ್ಟು ಬಂದು ಆಟ ಆಡಿ, ಅದು ಒಂದ್ ಕಪ್ಪುಗೋಸ್ಕರ ಅದಕ್ಕೋಸ್ಕರ ಎಷ್ಟ್ ಕಷ್ಟಪಟ್ಟು ಆಟ ಆಡ್ತಾರೆ. ಸೊ ಅದು ನೋಡಕ್ಕೆ ಬಹಳ ಖುಷಿ ಆಗುತ್ತೆ.
ಮೇಡಮ್, ಇನ್ನೊಂದು, ಈಗ ಇದನ್ನು ಹೊರತುಪಡಿಸಿ.